ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಟಿ ಇ ಟಿ ಎರಡನೇ ಪತ್ರಿಕೆ ಬಗ್ಗೆ ತಯಾರಿ ಆಗ್ತಾ ಇದ್ದೀರಿ, ತಮ್ಮೆಲ್ಲರಿಗೂ ಇನ್ನೂ ಸರಳೀಕರಣ ಆಗಲಿ ಅಂತ ಈ ಪಠ ಈ ಪಠ್ಯಕ್ರಮವನ್ನು ವಿವರಿಸಲಾಗ್ತದೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಏನೆಲ್ಲ ಇದೆ ಅಂತಕ್ಕಂಥದ್ದು, ಯಾರೆಲ್ಲ ಈ ಎರಡನೇ ಪೇಪರ್ಗೆ ತಯಾರಿ ಆಗ್ತಾ ಇದ್ದೀರಿ, ಇಲ್ಲಿವರೆಗೂ ನಡೆದಿರ್ತಕ್ಕಂಥ ಎಲ್ಲ ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳನ್ನು ತಾವು ಒಂದ್ಸಾರಿ ನೋಡ್ಕೊಳ್ಬೇಕಾಗುತ್ತೆ. ಅದರ ಜೊತೆಗೆ ಬೋಧನಾಶಾಸ್ತ್ರದ ಬಗ್ಗೆ ಹೆಚ್ಚಿಗೆ ನೀವು ಒತ್ತನ್ನು ಕೊಟ್ಟರೆ ತಮ್ಮ ಸ್ಕೋರು ಇನ್ನೂ ಹೆಚ್ಚಿಗೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಈ ಕ್ಲಾಸನ್ನು ಪ್ರಾರಂಭಿಸೋಣ. ಇಲ್ಲಿ ನೋಡಿ, ಪೇಪರ್ ಟೂ ಇದೆ. ಇದು ಎಷ್ಟನೇ ತರಗತಿಯಿಂದ ಆರನೇ ಎಂಟನೇ ತರಗತಿವರೆಗೆ ಇರುವಂಥದ್ದು. ಇಲ್ಲಿ ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತಂದರೆ D Ed D Ed with D Ed with plus degree complete ಆದವರು ಕೂಡ ಎರಡನೇ ಪತ್ರಿಕೆಗೆ ಅಪ್ಲೈ ಮಾಡ್ಬೋದು. ಇದ್ರ ಜೊತೆಗೆ ಬಿ ಎಡ್ ಕಂಪ್ಲೀಟ್ ಆದವರು ಕೂಡ ಈ ಪದ ಪ್ರಶ್ನೆ ಈ ವಿಭಾಗಕ್ಕೆ ಆರರಿಂದ ಎಂಟನೇ ಎರಡನೇ ಪೇಪರ್ಗೆ ತಾವು ಅಪ್ಲೈ ಮಾಡ್ಬೋದು. ಇಲ್ಲಿ ಅಂಕಗಳು ಎಷ್ಟು ಹೊಂದಿರುವಂಥದ್ದು ಅಂತಂದರೆ, ಇಲ್ಲಿ ಇರುವಂಥ ಅಂಕಗಳು ನೂರ ಐವತ್ತು ಅಂಕಗಳು ಹೊಂದಿರುವಂಥದ್ದು. ಈ ನೂರ ಐವತ್ತು ಅಂಕಗಳಿಗೆ S C S T category one ಇವರು ಎಷ್ಟು ಮಾರ್ಕ್ಸ್ ತೆಗಿಬೇಕು ಅಂದರೆ ಎಂಬತ್ತ್ಮೂರು ಅಂಕಗಳನ್ನು ತೆಗೆದ್ರೆ, ಎಂಬತ್ನಾಲ್ಕು ಅಂಕಗಳನ್ನು ತೆಗೆದ್ರೆ ನೀವು ಎಲಿಜಿಬಲ್ ಆಗ್ತೀರಿ. ಅದೇ ರೀತಿ ಟು ಎ ಆಗಿರ್ಬೋದು, ಟು ಬಿ ಆಗಿರ್ಬೋದು, ಟು ಸಿ ಆಗಿರ್ಬೋದು, ಸಾರಿ ತ್ರೀ ಆಗಿರ್ಬೋದು, ತ್ರೀ ಬಿ ಆಗಿರ್ಬೋದು, ಇವರೆಲ್ಲರೂ ತೊಂಬತ್ತು ಅಂಕಗಳು ತೆಗಿಬೇಕು. ಜನರಲ್ ಇರೋರು ಕೂಡ ತೊಂಬತ್ತು ಅಂಕಗಳು ತೆಗೆದ್ರೆ ಎಲಿಜಿಬಲ್ ಆಗುವಂಥದ್ದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಪಠ್ಯಕ್ರಮದಲ್ಲಿ ಏನೇನಿದೆ ಅಂತಕ್ಕಂಥದ್ದನ್ನು ಈ ಒಂದು ತರಗತಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಪೇಪರ್ ಎರಡು ಆರರಿಂದ ಎಂಟನೇ ತರಗತಿಯವರೆಗೆ ಇಲ್ಲಿ ಬಾಲ ವಿಕಾಸ ಮತ್ತು ಪೆಡಾಗಾಜಿ ಅಂತ ಇರುವಂಥ ಬೋಧನಾಶಾಸ್ತ್ರ ಇರುವಂಥದ್ದು ಮೂವತ್ತು ಪ್ರಶ್ನೆಗಳು, ಹದಿನೈದು ಪ್ರಶ್ನೆಗಳು ಎದಕ್ಕಿರುವುದು ಅಂದರೆ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಬಾಲ ವಿಕಾಸದ ಬಗ್ಗೆ ಇರುವಂಥದ್ದು. ನೋಡ್ರಿ, ವಿಕಾಸದ ಪರಿಕಲ್ಪನೆ, ಕಲಿಕೆ ಮತ್ತು ಅದರ ನಡುವಿನ ಸಂಬಂಧ, ಮಕ್ಕಳ ವಿಕಾಸದ ತತ್ವಗಳ ಬಗ್ಗೆ ಓದ್ಕೋಬೇಕಾಗುತ್ತೆ. ಅನುವಂಶತೆ ಮತ್ತು ಪರಿಸರದ ಮೇಲೆ ಬೀಳ್ತಕ್ಕಂಥ ಪ್ರಭಾವದ ಬಗ್ಗೆ ಓದ್ಕೋಬೇಕಾಗುತ್ತೆ. ಸಾಮಾಜೀಕರಣ ಪ್ರಕ್ರಿಯೆ, ಸಾಮಾಜಿಕ ವಿಶ್ವ ಮತ್ತು ಮಕ್ಕಳ ಮಕ್ಕಳು ಅಂತ ಬರುತ್ತೆ. ಶಿಕ್ಷಕರು, ಪಾಲಕರು ಮತ್ತು ಸಹಪಾಠಿಗಳು. ಇನ್ನು ನಂತರ ಬರತಕ್ಕಂಥ ಶಿಶು ಕೇಂದ್ರಿತ ಶಿಕ್ಷಣದ ಬಗ್ಗೆ, ವಿಮರ್ಶಾತ್ಮಕ ದೃಷ್ಟಿಕೋನದ ಬುದ್ಧಿಶಕ್ತಿ ಆಗಿರ್ಬೋದು, ಆಮೇಲೆ ಬಹುಮುಖ ಶಕ್ತಿ ಆಗಿರ್ಬೋದು, ಭಾಷಾ ಆಲೋಚನೆ ಆಗಿರ್ಬೋದು, ಇವೆಲ್ಲವನ್ನ ನೀವು ಏನು ಮಾಡಬೇಕಾಗುತ್ತೆ, ಓದ್ಕೋಬೇಕಾಗುತ್ತೆ. ಒಂದು ಸಾಮಾಜಿಕ ಸಂರಚನೆಯಾಗಿ ಲಿಂಗ ಲಿಂಗ ಪಾತ್ರಗಳನ್ನು, ಲಿಂಗ ಪಕ್ಷಪಾತ ಮತ್ತು ಶೈಕ್ಷಣಿಕ ವಿದ್ಯಾಭ್ಯಾಸದ ಬಗ್ಗೆ ತಿಳಿದುಕೊಳ್ಳಬೇಕಾಗುತ್ತದೆ. ಕಲಿಕೆಯಲ್ಲಿರುವ ವೈಯಕ್ತಿಕ ಭಿನ್ನತೆ ಆಗಿರ್ಬೋದು, ಭಾಷೆ, ಜಾತಿ, ಲಿಂಗ, ಸಮುದಾಯ, ಧರ್ಮ ಇತ್ಯಾದಿ ವಿಭಿನ್ನತೆಯನ್ನು ಆಧರಿಸಿ ತಿಳುವಳಿಕೆ ಇದರ ಬಗ್ಗೆ ಕೂಡ ನಾವೇನು ಮಾಡಬೇಕಾಗುತ್ತೆ, ತಿಳಿದುಕೊಳ್ಬೇಕಾಗುತ್ತದೆ. ಕಲಿಕೆ ಆಗಿರ್ಬೋದು, ಕಲಿಕೆಯ ಅಂದಾಜಿನಲ್ಲಿ ಅಸಸ್ ಅಸೆಸ್ಮೆಂಟ್ ನಡುವಿನ ವ್ಯತ್ಯಾಸ, ಶಾಲಾ ಆಧಾರಿತ ಅಸೆಸ್ಮೆಂಟ್, ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನ ದೃಷ್ಟಿಕೋನ ಮತ್ತು ಅಭ್ಯಾಸ ಎನ್ನುವುದರ ಬಗ್ಗೆ ನಾವೇನು ಮಾಡಬೇಕಾಗತ್ತೆ, ತಿಳಿದುಕೊಳ್ಳಬೇಕಾಗಿರುವಂಥದ್ದು.
ಇದರ ಜೊತೆಗೆ ಕಲಿಕೆ ಕಲಿಯುವವರಿಗೆ ಸಿದ್ಧತೆ ಮಟ್ಟವನ್ನು ನಿರ್ಣಯಿಸಲು ಸೂಕ್ತ ಪ್ರಶ್ನೆಗಳನ್ನು ನಿರೂಪಿಸಲಾಗುವುದು. ತರಗತಿಯ ಕಲಿಕೆ ಮತ್ತು ನಿರ್ಣಾಯಕ ಚಿಂತನೆಯ ಹೆಚ್ಚಿಸುವ ಮತ್ತು ಕಲಿಯುವವರ ಸಾಧನೆಗಳನ್ನು ಅಂದಾಜಿಸಲಾಗುವುದು ಅಂತ ಇದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಬೇಕಾಗುತ್ತೆ. ಇನ್ನೊಂದಿದೆ ನೋಡಿ, ಅಂತರಂಗ ಅಂತರ್ಗತ ಶಿಕ್ಷಣ ತಿಳುವಳಿಕೆ ಮತ್ತು ತಿಳುವಳಿಕೆ ಮಕ್ಕಳ ಪರಿಕಲ್ಪನೆಯ ಬಗ್ಗೆ ಐದು ಪ್ರಶ್ನೆಗಳು ಇರುವಂಥದ್ದು. ವಿಭಿನ್ನ ಹಿನ್ನೆಲೆ ಹೊಂದಿರುವ ವಿದ್ಯಾರ್ಥಿಗಳ, ವಿಕಲಚೇತನ ವಿದ್ಯಾರ್ಥಿಗಳ, ವಂಚಿತ ವಿದ್ಯಾರ್ಥಿಗಳ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ತಿಳಿದುಕೊಳ್ಳಬೇಕಾಗುತ್ತದೆ. ಕಲಿಕಾ ನ್ಯೂನತೆ ಹೊಂದಿರುವ ಮತ್ತು ಪ್ರತಿಭಾವಂತ, ಸೃಜನಶೀಲ ಮತ್ತು ವಿಶೇಷ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳು ಇರುವ ಇರು ಇವರುಗಳಿಗೆ ಅರಿವನ್ನು ನೀಡುವುದರ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಇನ್ನು ಕಲಿಕೆ ಮತ್ತು ಪೆಡಾಗಾಜಿ ಬಂದರೆ ಹತ್ತು ಪ್ರಶ್ನೆಗಳಿರುವಂಥದ್ದು. ಮಕ್ಕಳ ಕಲಿಕೆ ಆಲೋಚನೆ, ಶಾಲೆಯಲ್ಲಿ ಶೈಕ್ಷಣಿಕ ಸಾಧನೆ ಮತ್ತು ಅನುತ್ತೀರ್ಣರಾಗಲು ಕಾರಣಗಳು, ಬೋಧನೆ ಮತ್ತು ಕಲಿಕಾ ಮೂಲ ಪ್ರಕ್ರಿಯೆಗಳು, ಕಲಿಕೆಗೆ ಮಕ್ಕಳ ಯೋಜನೆಗಳಾಗಿರ್ತಕ್ಕಂಥ ಕಲಿಕೆ ಒಂದು ಸಾಮಾಜಿಕ ಚಟುವಟಿಕೆ, ಕಲಿಕೆಯ ಸಾಮಾಜಿಕ ಸಂದರ್ಭದಲ್ಲಿ ಅಂತಕ್ಕಂಥ ವಿಷಯದ ಬಗ್ಗೆ ನಾವೇನು ಮಾಡ್ಕೋಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ವಿದ್ಯಾರ್ಥಿಗಳ ಸಮಸ್ಯೆಗೆ ಪರಿಹಾರಗಳನ್ನು ಕಂಡುಕೊಳ್ಳಲು ಏನೆಲ್ಲ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಕೂಡ ಓದ್ಕೋಬೇಕಾಗಿರುವಂಥದ್ದು. ವೈಜ್ಞಾನಿಕ ಸಂಶೋಧನೆ ಮಾಡುವಂಥದ್ದು, ಮಕ್ಕಳ ಕಲಿಕೆಯಲ್ಲಿ ಪರ್ಯಾಯ ಭಾವನೆ ನಿರೂಪಣೆ, ಕಲಿಕಾ ವಿಧಾನದಲ್ಲಿ ಮಕ್ಕಳ ತಪ್ಪುಗಳನ್ನು ಅರ್ಥೈಸಿಕೊಳ್ಳುವುದರ ಬಗ್ಗೆ ಸೈಕಾಲಜಿಯಲ್ಲಿ ಓದ್ಕೋಬೇಕಾಗುವಂಥದ್ದು. ಇನ್ನು ಅರಿವು ಸಂವೇದನೆಗಳಾಗಿರ್ಬೋದು, ಪ್ರೇರಣೆ ಮತ್ತು ಕಲಿಕೆ ಆಗಿರ್ಬೋದು, ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ಅಂಶಗಳು, ವೈಯಕ್ತಿಕ ಮತ್ತು ಪರಿಸರದ ಅಂಶಗಳ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಇನ್ನು ನಂತರ ಬರುವಂಥದ್ದು ಪತ್ರಿಕೆ. ಇಲ್ಲಿ ನೋಡ್ರಿ, ಭಾಷೆ ಬಗ್ಗೆ ಇರುವಂಥದ್ದು. ಭಾಷೆ ಬಗ್ಗೆ ಮೂವತ್ತು ಪ್ರಶ್ನೆಗಳಿರ್ತವೆ. ಇಲ್ಲಿ ನೋಡಿ, ಹದಿನೈದು ಪ್ರಶ್ನೆಗಳು ತಿಳುವಳಿಕೆ ಮತ್ತು ಗ್ರಹಿಕೆ ಬಗ್ಗೆ ಇರುವಂಥದ್ದು. ಅಂದ್ರೆ ಗದ್ಯವನ್ನ ಓದುವುದು, ಅದನ್ನು ಗ್ರಹಿಸಿ ಮತ್ತೆ ಅದರ ಪ್ರಶ್ನೋತ್ತರಗಳನ್ನ ಬರೆಯುವಂಥದ್ದು, ಪದ್ಯಗಳನ್ನ ಆಗಿರ್ಬೋದು ಅಥವಾ ನಾಟಕಗಳಾಗಿರ್ಬೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಕಂಪಲ್ಸರಿಯಾಗಿ ಒಂದು ಪ್ಯಾಸೇಜ್ ಇರ್ತದ, ಒಂದು ಗದ್ಯ ಇರ್ತೈತಿ, ಒಂದು ಪದ್ಯ ಇರ್ತೈತಿ, ಅದನ್ನು ಓದಿ ಬರೆಯುವಂಥದ್ದು, ಉತ್ತರಗಳನ್ನ ಬರಿಬೇಕಾಗಿರ್ತದೆ. ಇನ್ನು ಭಾಷಾ ಅಭಿವೃದ್ಧಿ ಮತ್ತು ಬೋಧನಾಶಾಸ್ತ್ರದ ಬಗ್ಗೆ ಹದಿನೈದು ಪ್ರಶ್ನೆಗಳು ಇರುವಂಥದ್ದು. ಕಲಿಕೆ ಮತ್ತು ಸ್ವಾಧೀನ ಆಗಿರ್ಬೋದು, ಭಾಷಾ ಬೋಧನೆ ತತ್ವ ಆಗಿರುವ ತತ್ವಗಳು, ಕೇಳುವ ಮಾತನಾಡುವ ಪಾತ್ರ, ಭಾಷಾ ಕಾರ್ಯಗಳು, ಇದನ್ನು ಹೇಗೆ ಮತ್ತು ಮಕ್ಕಳು ಒಂದು ಸಾಧನವಾಗಿ ಬಳಸುವರು ಅಂತಕ್ಕಂಥದ್ದು. ಇನ್ನು ವ್ಯಾಕರಣದ ಬಗ್ಗೆ ಇರುವಂಥದ್ದು, ಭಾಷಾ ಕಲಿಕೆ, ಅಭಿವ್ಯಕ್ತಿ ಮತ್ತು ಲಿಖಿತ ರೂಪದಲ್ಲಿ, ವೈವಿಧ್ಯಮಯ ತರಗತಿಯ ಭಾಷಾ ಬೋಧನೆಯ ಸವಾಲುಗಳು, ಭಾಷೆಯ ತೊಂದರೆಗಳು, ದೋಷಗಳು ಮತ್ತು ಅಸ್ವಸ್ಥತೆಗಳ ಬಗ್ಗೆ ಇರುವಂಥದ್ದು. ಇನ್ನು ಭಾಷಾ ನೈಪುಣ್ಯತೆಗಳ ಬಗ್ಗೆ ಇರುವಂಥದ್ದು, ಪರಿಹಾರ ಬೋಧನೆ ಆಗಿರ್ಬೋದು, ಪಠ್ಯಪುಸ್ತಕಗಳು ಮತ್ತು ಬಹುಮಾಧ್ಯಮ ವಸ್ತುಗಳ ಬಗ್ಗೆ, ತರಗತಿಯ ಬಹುಭಾಷಾ ಸಂಪನ್ಮೂಲಗಳ ಬಗ್ಗೆ ಮತ್ತು ಅದರ ಜೊತೆಗೆ ಭಾಷಾ ನೈಪುಣ್ಯತೆ ಬಗ್ಗೆ ನಾವೇನು ಮಾಡಬೇಕಾಗತ್ತೆ, ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಇನ್ನು ಭಾಷೆ ಎರಡು ಅಂತಿದೆ. ಭಾಷೆ ಎರಡಲ್ಲಿ ನೀವು ಇಂಗ್ಲೀಷನ್ನು ತೆಗೆದುಕೊಳ್ಬೋದು, ಹಿಂದಿಯನ್ನು ತೆಗೆದುಕೊಳ್ಬೋದು, ತಮಿಳು, ತೆಲುಗು, ಮಲಯಾಳಂ, ಉರ್ದು ಯಾವ ಭಾಷೆಯನ್ನು ಕೂಡ ನೀವು ತೆಗೆದುಕೊಳ್ಬೋದು. ಸೇಮ್ ಅದೇ ರೀತಿ ಫಸ್ಟಿಗೆ ಇರ್ತಕ್ಕಂಥ ಸಿಲೆಬಸ್ಸೇ ಇದರಲ್ಲಿ ತಿಳುವಳಿಕೆ ಗ್ರಹಿಕೆ ಇರುವಂಥದ್ದು, ಇಲ್ಲಿ ಫಸ್ಟಿಗೆ ಪ್ಯಾಸೇಜ್ ಇರುವಂಥದ್ದು, ಆಮೇಲೆ ಪೊಯಮ್ ಇರುವಂಥದ್ದು. ಸೊ ಇದೇ ರೀತಿಯಾಗಿ ಇರುವಂಥದ್ದು ಎರಡನೇ ಪತ್ರಿಕೆಯಲ್ಲಿ, ಎರಡನೇ ಭಾಷೆಯನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ. ನಂತರ ವಿಜ್ಞಾನ ತೆಗೆದುಕೊಂಡವರಿಗೂ ಕೂಡ ಇಲ್ಲಿ ಇಲ್ಲಿ ಪಠ್ಯಕ್ರಮ ಇರುವಂಥದ್ದು. ನಾವು ನೇರವಾಗಿ ಸಮಾಜ ವಿಜ್ಞಾನದ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ.
ನೋಡಿ, ಇಲ್ಲಿ ಬಂತು ನೋಡ್ರಿ ಸಮಾಜ ವಿಜ್ಞಾನ ಅಂತೇಳಿ ನಲವತ್ತು ಪ್ರಶ್ನೆಗಳು ವಿಷಯ ಸೂಚಿ ಇರುವಂಥದ್ದು. ಟೋಟಲ್ ಸಮಾಜ ವಿಜ್ಞಾನಕ್ಕೆ ಅರವತ್ತು ಪ್ರಶ್ನೆಗಳು ಇರುವಂಥದ್ದು. ನೋಡ್ರಿ, ಇತಿಹಾಸ ವಿಭಾಗದಲ್ಲಿ ಯಾವಾಗ, ಎಲ್ಲಿ ಮತ್ತು ಹೇಗೆ ಅಂತಕ್ಕಂಥ ವಿಷಯದ ಬಗ್ಗೆ, ಮುಂಚಿನ ಸಮಾಜದ ಬಗ್ಗೆ, ಮೊದಲು ರೈತರು ಮತ್ತು ದನಗಾಯಿಗಳು ಮತ್ತು ಅಥವಾ ಕುರಿಗಾಯಿಗಳು, ಮೊದಲು ನಗರಗಳು, ಮುಂಚಿನ ರಾಜ್ಯಗಳು, ಇವುಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇದರ ಬಗ್ಗೆ ನೋಡ್ಕೋಬೇಕಾಗಿರುವಂಥದ್ದು. ಹೊಸ ಮಾದರಿಗಳು, ಮೊದಲ ಸಾಮ್ರಾಜ್ಯ, ದೂರದ ಪ್ರದೇಶಗಳ ಸಂಪರ್ಕ, ರಾಜಕೀಯ ಬೆಳವಣಿಗೆ, ಸಂಸ್ಕೃತಿ ವಿಜ್ಞಾನ, ಹೊಸ ರಾಜರು ಮತ್ತು ರಾಜಧಾನಿಗಳ ಬಗ್ಗೆ ತಿಳಿದುಕೊಳ್ಳಬೇಕಾಗುತ್ತದೆ. ಅದಷ್ಟೇ ಅಲ್ಲದೆ ದೆಹಲಿ ಸುಲ್ತಾನರಾಗಿರ್ಬೋದು, ವಾಸ್ತುಶಿಲ್ಪ, ಒಂದು ಸಾಮ್ರಾಜ್ಯದ ಸ್ಥಾಪನೆ, ಸಾಮಾಜಿಕ ಬದಲಾವಣೆ, ಪ್ರಾದೇಶಿಕ ಸಂಸ್ಕೃತಿಗಳು, ಕಂಪನಿಯ ಪವರ್ ಸ್ಥಾಪನೆ, ಗ್ರಾಮೀಣ ಜನರ ಜೀವನ, ಸಮಾಜ, ವಸಾಹತು ಮತ್ತು ಬುಡಕಟ್ಟು ಸಮಾಜ, ಹದಿನೆಂಟುನೂರ ಐವತ್ತೇಳರ ದಂಗೆಯ ಬಗ್ಗೆ ತಿಳಿದುಕೊಳ್ಬೇಕಾಗುತ್ತೆ. ಮಹಿಳಾ ಮತ್ತು ಮಹಿಳಾ ಮತ್ತು ಸುಧಾರಣೆ, ಜಾತಿ ವ್ಯವಸ್ಥೆ ಬಗ್ಗೆ ವಿರೋಧ, ರಾಷ್ಟ್ರೀಯ ಚಳವಳಿ, ಸ್ವಾತಂತ್ರ್ಯ ನಂತರ ಭಾರತ, ಇದ್ರ ಬಗ್ಗೆ ತಿಳಿದುಕೊಳ್ಬೇಕಾಗ್ತದೆ. ಇದರ ಜೊತೆಗೆ ಭೂಗೋಳಶಾಸ್ತ್ರದಲ್ಲಿ ಭೂಗೋಳ ಒಂದು ಸಾಮಾಜಿಕ ಅಧ್ಯಯನ, ಒಂದು ವಿಜ್ಞಾನವಾಗಿ ಗ್ರಹಗಳಾಗಿರ್ಬೋದು, ಭೂಮಿಯ ಸೌರವ್ಯೂಹದಲ್ಲಿ ಗ್ಲೋಬ್ ಬಗ್ಗೆ ಆಗಿರ್ಬೋದು, ಪರಿಸರ ಪರಿಪೂರ್ಣತೆಯಲ್ಲಿ ನೈಸರ್ಗಿಕ ಮತ್ತು ಮಾನವ ಪರಿಸರ, ಗಾಳಿ, ನೀರು ಇವುಗಳ ಬಗ್ಗೆ ತಿಳಿದುಕೊಳ್ಬೇಕಾಗುತ್ತದೆ. ಅದ್ರ ಜೊತೆಗೆ ನೀರಾಗಿರ್ಬೋದು, ಮಾನವನ ಪರಿಸರ, ವಸಾಹತು, ಸಾರಿಗೆ ಮತ್ತು ಸಂವಹನದ ಬಗ್ಗೆ ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಇನ್ನು ಸಂಪನ್ಮೂಲಗಳು, ನೈಸರ್ಗಿಕ ಸಂಪನ್ಮೂಲ ಆಗಿರ್ಬೋದು, ಮಾನವ ಸಂಪನ್ಮೂಲ ಆಗಿರ್ಬೋದು. ನಂತರ ಕೃಷಿ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಇನ್ನು ಸಾಮಾಜಿಕ ರಾಜಕೀಯ ಜೀವನ ಅಂದ್ರೆ ಪೊಲಿಟಿಕಲ್ ಸೈನ್ಸ್, ರಾಜ್ಯಶಾಸ್ತ್ರ ಬರುವಂಥದ್ದು. ವಿವಿಧತೆ ಆಗಿರ್ಬೋದು, ಸರ್ಕಾರ, ಸ್ಥಳೀಯ ಸರ್ಕಾರ, ಜೀವನವನ್ನು ರೂಪಿಸುವುದು, ಪ್ರಜಾಪ್ರಭುತ್ವ, ರಾಜ್ಯ ಸರ್ಕಾರ, ಮಾಧ್ಯಮವನ್ನು ತಿಳಿಸುವುದು, ಲಿಂಗ ಭೇದವನ್ನು ಹೋಗಲಾಡಿಸುವುದು, ಸಂವಿಧಾನ, ಪಾರ್ಲಿಮೆಂಟರಿ ಸರ್ಕಾರ, ನ್ಯಾಯಾಂಗ, ಸಾಮಾಜಿಕ ನ್ಯಾಯ, ಹಿಂದುಳಿದವರ ಬಗ್ಗೆ. ನಂತರ ಬೋಧನಾಶಾಸ್ತ್ರಕ್ಕೆ ಇಪ್ಪತ್ತು ಪ್ರಶ್ನೆಗಳಿರುವಂಥದ್ದು. ಸಮಾಜ ಸಾಮಾಜಿಕ ಅಧ್ಯಯನ ಪರಿಕಲ್ಪನೆ ಮತ್ತು ಸ್ವಭಾವದ ಬಗ್ಗೆ ತಿಳಿದುಕೊಳ್ಳಬೇಕಾಗಿರುವಂಥದ್ದು. ತರಗತಿಯ ವಿಧಾನಗಳು ಮತ್ತು ಚಟುವಟಿಕೆ, ಪ್ರವಚನಗಳ ಬಗ್ಗೆ, ನಿರ್ಣಾಯಕ ಚಿಂತನೆಯನ್ನು ಬೆಳೆಸುವುದು, ವಿಚಾರಣೆ ಮತ್ತು ಪ್ರಯೋಗಶೀಲತೆ ಪುರಾವೆಗಳು, ಸಮಾಜ ವಿಜ್ಞಾನ ಮತ್ತು ಸಾಮಾಜಿಕ ಅಧ್ಯಯನ ಬೋಧನೆಗಳ ಬಗ್ಗೆ, ಸಮಸ್ಯೆಯ ಬಗ್ಗೆ ತಿಳಿದುಕೊಳ್ಳುವಂಥದ್ದು. ಇದರ ಜೊತೆಗೆ ಮೂಲ ಮತ್ತು ಪ್ರಾಥಮಿಕ ಇತರೆ ಯೋಜನೆಗಳ ಕೆಲಸ ಮೌಲ್ಯಮಾಪನ ಬಗ್ಗೆ ತಿಳಿದುಕೊಳ್ಳುವಂಥದ್ದು. ಸೊ ಯಾರೆಲ್ಲ ಎರಡನೇ ಪೇಪರ್ಗೆ ಅಪ್ಲೈ ಮಾಡ್ತಾ ಇದ್ದೀರಿ, ತಮಗೆ ಒಂದು ಕಿವಿ ಮಾತು ಏನು ಅಂತಂದರೆ ನೋಡ್ರಿ, ಮೊದಲಿಗೆ ಮೂವತ್ತು ಅಂಕ ಇರುವಂಥದ್ದು. ಮೂವತ್ತು ಅಂಕನಲ್ಲಿ ಒಂದು ಗದ್ಯ ಭಾಗ ಇರುತ್ತೆ, ಆಮೇಲೆ ಒಂದು ಪದ್ಯ ಭಾಗ ಇರುತ್ತೆ, ಕೆಲವೊಂದಿಷ್ಟು ಸಮಾನಾರ್ಥಕ ವಿರುದ್ಧಾರ್ಥಕ ಪದ ಮತ್ತು ತತ್ಸಮ ತದ್ಭವಗಳು ಇವು ಇರುವಂಥದ್ದು. ತುಂಬ ಈಸಿಯಾಗಿರುತ್ತೆ. ಮೂವತ್ತಕ್ಕೆ ಕಮ್ಮಿ ಅಂತಂದ್ರೂ ಇಪ್ಪತ್ತಾರು ಮಾರ್ಕ್ಸನ್ನು ನೀವು ಇಲ್ಲಿ ಪಡಿಬೋದಾಗಿರುವಂಥದ್ದು. ಇದ್ರ ಜೊತೆಗೆ ಸೈಕಾಲಜಿಯನ್ನು ಚೆನ್ನಾಗಿ ಓದ್ಕೊಂಡ್ರು ಕೂಡ ಅಲ್ಲಿ ಮಾರ್ಕ್ಸ್ ಬರ್ತವೆ. ಇಂಗ್ಲೀಷನ್ನು ಕೂಡ ಅಲ್ಲಿ ಒಂದು ಎರಡು ಮೂರು ಪ್ಯಾಸೇಜ್ ಇರ್ತಾವೆ. ಕಮ್ಮಿಪ್ಪ ನಮ್ಗೆ ಇಂಗ್ಲೀಷ್ ಬರಲ್ಲ ಅಂತ ಅನ್ನೋದಾದ್ರೂ ಕೂಡ ಒಂದು ಹದಿನೆಂಟು ಮಾರ್ಕ್ಸನ್ನು ಕೂಡ ನೀವು ಅಲ್ಲಿ ಪಡೆದುಕೊಂಡಿದ್ದೆ. ಆದರೆ ಅದ್ರ ಜೊತೆಗೆ ಏನು ಸಮಾಜ ವಿಜ್ಞಾನದಲ್ಲಿ ಅರವತ್ತು ಅಂಕ ಇರುವಂಥದ್ದು. ಅರವತ್ತು ಅಂಕಕ್ಕೆ ನೀವು ಮಿನಿಮಮ್ ನಲವತ್ತು ಅಂಕಗಳನ್ನಾದರೂ ಅಲ್ಲಿ ಪಡೆಯುವಂಥ ಪ್ರಯತ್ನ ಆಗಬೇಕು. ಅಲ್ಲಿ ಭಾಷಾ ಅಭ್ಯಾಸದ ಬಗ್ಗೆ ಇದ್ದಂಥ ಸಂದರ್ಭದೊಳಗೆ ನೀವು ಹಿಸ್ಟ್ರಿ ಬುಕ್ ಎಂಟು, ಒಂಬತ್ತು, ಹತ್ತನೇ ತರಗತಿ, ಹನ್ನೊಂದು, ಹನ್ನೆರಡು ಪಠ್ಯಪುಸ್ತಕಗಳನ್ನು ಸರಿಯಾಗಿ ಓದಿ ಮತ್ತು ಅವುಗಳ ಬಗ್ಗೆ ನೋಟ್ಸನ್ನು ನೀವು ಮಾಡ್ಕೊಳ್ಬೇಕಾಗಿರುವಂಥದ್ದು. ಅದಾದ ನಂತರ ಭಾಷಾ ಬೋಧನಾ ಶಾಸ್ತ್ರದ ಬಗ್ಗೆ ನಿಮಗೆ ಸೈಕಾಲಜಿಯಲ್ಲಿ ಸಾರಿ ಬಿ ಎಡಲ್ಲಿ ಒಂದು ಸಮಾಜಶಾಸ್ತ್ರದ ಬುಕ್ ಸಿಗುತ್ತದೆ. ಬಿ ಎಡ್ ಯಾರು ಎಲ್ಲರೂ ಕಂಪಲ್ಸರಿ ಮಾಡಿರ್ತೀರಿ, ಆ ಬುಕ್ಸನ್ನು ರೆಫರ್ ಮಾಡಿದರೆ ಅಲ್ಲಿ ಕೂಡ ನಿಮಗೆ ಅರ್ಧ ಮಾರ್ಕ್ಸ್ ಕೂಡ ಕವರ್ ಆಗುವಂಥದ್ದು. ಸೊ ಟೋಟಲ್ ಆಗಿ ಒಂದೂರ ಐವತ್ತು ಮಾರ್ಕ್ಸ್ಗೆ ತೊಂಬತ್ತು ಮಾರ್ಕ್ಸ್ ತೆಗೆದ್ರೆ ಜನರಲ್ ಅವರು ಎಲಿಜಿಬಲ್ ಆಗ್ತೀರಿ. ಅದೇ ರೀತಿಯಾಗಿ ಎಂಬತ್ನಾಲ್ಕು ಮಾರ್ಕ್ಸ್ ತೆಗೆದ್ರೆ ಎಸ್ ಸಿ ಎಸ್ ಟಿ ಅವರು ಎಲಿಜಿಬಲ್ ಆಗ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಟಿ ಟಿಗೆ ತಯಾರಿ ಆಗ್ತಾ ಇದ್ದಾರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, bye bye.